ಮಕರಂದ ತುಂಬಿ ಅಧರಾನ ತಂದ.
ಅಭ್ಯಾಸ ಆಗೋದು. ನಾನು ಬಿಟ್ಟರೆ ನನ್ನ ಕೈ ಸೀರೆ ಬಿಡಲ್ಲ.
I want to also say, in Switzerland, he saved money. He even choreographed the songs also. <laughs>
He says that English ಅಲ್ಲಿ ಹೇಳಿ ಸರ್, ಏನ್ ಹೇಳಿದ್ರಿ ಅದನ್ನ? Even if I leave someone, my hands, they stay in touch with them, <laughs> is what he said, because your sari got tangled with his bangle. <laughs> But Shilpa ma'am, you look the same exactly, even just for 30 seconds we did.
No, I don't agree with that. I look better.
Hey ma'am. <laughs> But ಏನ್ರಿ ಆ ಬಳುಕು ಏನ್ರಿ ರವಿ ಸರ್, ನೀವ್ ಅವ್ರಿಗೋಸ್ಕರ ಹಾಡ್ ಬರ್ದ್ರ, ಹಾಡೇ ಇವ್ರಿಗೋಸ್ಕರ ಸೃಷ್ಟಿ ಆಯ್ತಾ ನಮಗಂತೂ ಗೊತ್ತಿಲ್ಲ. ಬಟ್ this ಜೋಡಿ, that song and you both will always be our favourites in our hearts, ma'am. Always, always. Thank you so very much for joining us. More power to you and ದೊಡ್ಡ ಚಪ್ಪಾಳೆ ಬರಬೇಕು ಶಿಲ್ಪಾ ಮ್ಯಾಮ್ಗೆ ಅಂಡ್ ರವಿ ಸರ್ಗೆ. Sir, thank you.
ಇನ್ನು ಅವನು ಧ್ರುವ ಬಗ್ಗೆ ಎಲ್ಲ ಇನ್ನು ಮಾತಾಡಲಿಲ್ಲ ಅವ್ನು.
ಇನ್ನ ಇದೆಯಾ? ಹೌದು, ಕರೆಕ್ಟ್ ಸರ್.
ಆಮೇಲೆ ನಾಳೆ ಬಂದು ಬೈತಾನೆ ನನ್ನ.
Satyavata, you are Satyavathi, Satyavata.
ಪಾಪ ಬರಯ್ಯ ಬಾ, ನಾನು ಸುಮ್ಮನೆ ಸ್ಟೇಜಲ್ಲಿ ಕಟ್ಟು ಹಿಂಗೆ ಹೋಗ್ಬಿಟ್ರೆ ಚೆನ್ನಾಗಿರ್ತಾ?
ನನ್ನ life.
Feel like I'm making the Preethsod Tappa part 2.
ಏಯ್ Prem,
We don't mind, madam.
ಇದೇನು ಬಾಡಿ ಬಲೂನ್ ಅನ್ಕೊಂಡಿದ್ಯಾ, ಏನು ಅನ್ಕೊಂಡಿದ್ಯಾ? ಆವಾಗ 20 ಕೆಜಿ ಕಡಿಮೆ ಮಾಡು ಅಂತೀಯ, ಮತ್ತೆ ಊದು ಅಂತೀಯ, ಮತ್ತೆ ರೆಡಿ ಆಗು ಅಂತೀಯ. ಅವ್ನಿಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದೆ 3 ವರ್ಷದಿಂದ ನನಗೆ ಚೆನ್ನಾಗಿ ಗೊತ್ತು. ಹೋದ ವೆಯ್ಟ್ ಕಡಿಮೆ ಮಾಡೋದು ಬರೋದು, ಹೆಂಗಯ್ಯ ಇದೆಲ್ಲ ಸಾಧ್ಯ ನಿನಗೆ? ಹಾಂ, ನಿನ್ನ ನೋಡ್ರೆ ನನಗೆ ಭಯ ಆಗುತ್ತೆ. ಸುಮ್ಮನೆ ಹಿಂಗೆ ಅಂದರೆ ಬಿದ್ದೋಗ್ಬಿಡ್ತೀನಿ ನಾನು ಇವಾಗ ಬೇರೆ. ಒಟ್ನಲ್ಲಿ ವೆರಿ ಹಾರ್ಡ್ ವರ್ಕಿಂಗ್ ಹುಡುಗ. ನನ್ಗೆ ಗೊತ್ತಿರೋದೇನೆಂದರೆ ತುಂಬ ಕಷ್ಟಪಡ್ತಾನೆ ಸಿನಿಮಾ ಮಾಡೋದಕ್ಕೆ. ಅವನಿಗೇನೋ ಒಂದು ಆಸೆ, ಸಿನಿಮಾ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದು. ಆ್ಯಂಡ್ ಒಂದು ಸಿನಿಮಾಗೆ ಡೆಡಿಕೇಟ್ ಮಾಡೋದಿದೆಯಲ್ಲ, ಒಬ್ಬ ವ್ಯಕ್ತಿ 3 ಇಯರ್ಸ್ ಒಂದೇ ಸಿನಿಮಾ ಮಾಡ್ತೀನಿ ನಾನು, ಅಲ್ಲಿವರೆಗೂ ಬೇರೆ ಸಿನಿಮಾ ಮಾಡಲ್ಲ ಅನ್ನೋದು ಅಷ್ಟು ಸುಲಭವಾದ ವಿಷಯಗಳಲ್ಲ ಅದು. ಅದು ಮಾರ್ಕೆಟಲ್ಲಿರೋ ಟೈಮಲ್ಲಿ, ಬ್ಯುಸಿ ಇರೋ ಟೈಮಲ್ಲಿ when you can sign 3 films, ನನಗೆ ಒಂದು ಸಿನಿಮಾ ಸಾಕು ಅಂತ ಇರ್ತಾನಲ್ಲ, ಅದು ಅವನ ಡೆಡಿಕೇಶನ್ ಹೇಳ್ಕೊಡುತ್ತೆ. ಪ್ಲಸ್ ಅವನು ಎಷ್ಟು ಬೇಗ ವೆಯ್ಟ್ ಕರಗ್ತಾನೆ, ಎಷ್ಟು ಬೇಗ ಇಳಿತಾನೆ ಅಂದರೆ ಬಲೂನ್ಗೆ ಊದ್ದಂಗೆ ಅದೇ. ಹಾಂ, ಅದು ಹೆಂಗೆ ಸಾಧ್ಯ ನನಗಂತೂ ಗೊತ್ತಿಲ್ಲ. ಅವ್ನು ನೋಡ್ರೆ ನಾವು ಇದಂಗೆ ಅದೇ ಥರ ಅದಕ್ಕೆ ಅಭ್ಯಾಸ ಮಾಡ್ಕೊಟ್ಟಿದ್ದು, ಇಳಿಸೋದು ಅಂತದ್ದು ಏನಾರು ಹೇಳ್ಕೊಟ್ರೆ ನಮಗೂ ಈಸಿ ಆಗತ್ತೆ. ಇವಳು ಬಿಟ್ಟರೆ ಟಾರ್ಚರ್ ಮಾಡಕ್ಕೆ ಬಿಡ್ತಾಳೆ, ನಿಂಗೆ ಗೊತ್ತಿಲ್ಲ. ಇವಳ ಜೊತೆ ಯೋಗ ಮಾಡಕ್ಕೆ ಕೂತ್ಕೊಂಡ್ಬಿಟ್ರೆ ನಾನು. ಆ್ಯಂಡ್ ನನಗೇನು ಗೊತ್ತಾ, ಈ ಥರ ಹುಡುಗಿ ಸಿಕ್ಕರೆ ಬೇಗ ಕರಗ್ಬಿಡ್ತೀನಿ ಬೇಕಾದ್ರೆ ನಾನು. ಮನಸ್ಸು ಕರಗ್ಬಿಡುತ್ತೆ, ದೇಹನೂ ಕರಗ್ಬಿಡುತ್ತೆ.
I don't know. What you're saying?
If a girl like you comes and teaches me yoga, no, my heart and my body, everything goes slim in a second, I said.
Sir, it melts in seconds if <laughs> you teach your ma'am. No, but he really wanted to check the tips for, he said that, okay, off camera.
I'll tell him off camera, off this thing. But importantly, I want to say something about Prem sir.